ಫಸ್ಟು ಇವಾಗ ಮೊಸರು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಚಟ್ನಿ ರೆಡಿ ತಿಂದ್ಬಿಟ್ಟು ನೋಡಿ, ಇದು ಪಾನಕಕ್ಕೆ ಹಾಕೋದು. ಕರ್ಬೂಜ ಕ್ಯೂಬ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಂಬೆಹಣ್ಣು ಪಾನಕಕ್ಕೆ ಹಾಕೋದು. ಇವಾಗ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮಜ್ಜಿಗೆ ನೋಡಿ, ಸೌತೆಕಾಯಿ, ಸ್ವಲ್ಪ ಸೌತೆಕಾಯಿ ಮಜ್ಜಿಗೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಜ್ಜಿಗೆಗೆ ಇದೆ. ಅಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಅದಕ್ಕೆ ಎಲ್ಲ ಮಾಡಿಬಿಟ್ಟು ಇಲ್ಲೇ ಕೆಳಗಡೆ ಇಕ್ಬಿಟ್ಟಿದ್ದೀನಿ ನೋಡಿ. ಪಾನಕ, ನೀರು ಮಜ್ಜಿಗೆ, ಬರೀ ಚಟ್ನಿನೇ ಇರೋದು. ಬೇಳೆಕಾಳು ಇಕ್ಕಿದ್ದೀನಿ ಫ್ರೆಂಡ್ಸ್. ಸಾಂಬಾರೆಲ್ಲ ಆಯ್ತು. ಯಾವಾಗೂ ಶೇರ್ ಮಾಡ್ಕೊಂಡಿರ್ತೀನಿ ಯಾವಾಗೂ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾವೆಲ್ಲ ನೋಡಿ ಬೆಳಗ್ಗೆನೇ ಎದ್ದು ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಫಸ್ಟು ಮನೆಗಳೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಆಮೇಲೆ ಟಿಫನ್ ರೆಡಿ ಮಾಡಿದೆ. ಇದು ರಾಘವೇಂದ್ರ ರಾಯರ ಫೋಟೋ ಫ್ರೆಂಡ್ಸ್. ನಮ್ಮ ಮಗಳಿಗೆ ಸಿಕ್ತಂತೆ, ನನ್ನ ಮನೆ ಮುಂದೆ ಯಾರೋ ಬಿಸಾಕಿದ್ರಂತೆ. ಮಗು ಎತ್ಕೊಬಂದು ಮಮ್ಮಿ ಇದಕ್ಕೂ ಪೂಜೆ ಮಾಡು ಅಂತ ಅಲ್ಲಿ ಗೋಡೆ ಕಾಣಿಸಿದ್ದಾಳೆ ಫ್ರೆಂಡ್ಸ್. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ರೆಡಿ ಮಾಡಿದ್ದೆ. ಟಿಫನ್ ದೋಸೆಗೆ ರುಬ್ಬಿಕ್ಕಿದ್ದೆ, ಏನೂ ಇಲ್ಲ, ಚಟ್ನಿ ಮತ್ತು ಪಲ್ಯ ಮಾಡಿಕೊಡ್ಬೇಕಷ್ಟೆ ಮಕ್ಕಳಿಗೆ. ಆಲೂಗಡ್ಡೆ ಆಲ್ರೆಡಿ ಬೇಯಿಸೋಕ್ಕಿಕ್ಕಿದ್ದೀನಿ, ಬೇಯಿಸ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿಕ್ಕಿದ್ದೀನಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ ಶ್ರೀರಾಮನವಮಿ. ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗೆ ಸೆಲೆಬ್ರೇಷನ್ ಮಾಡ್ತಾಯಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿ ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ. ಏನೂ ಇಲ್ಲ ಪ್ಲ್ಯಾನಿಂಗು, ಎಲ್ಲರೂ ಮಾಡ್ದಂಗೆ. ಫಸ್ಟು ಇವಾಗ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಮಕ್ಕಳಿಗೆ ನಾಷ್ಟ ರೆಡಿ ಮಾಡಿಕೊಟ್ಬಿಟ್ಟು ಎಲ್ಲ ತಗೊಬಂದಿದ್ದೀನಿ ಫ್ರೆಂಡ್ಸ್. ಕರ್ಬೂಜ, ಮೊಸರು, ಸೌತೆಕಾಯಿ, ಹೆಸರುಬೇಳೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಅಂಗಡಿಗೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ತಗೊಬಂದೆ. ಇವಾಗ ಮಕ್ಳಿಗೆ ನಾಷ್ಟ ಮಾಡಿಕೊಟ್ಬಿಟ್ಟು ಆಮೇಲೆ ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ಮಾಡ್ತೀನಿ. ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಪಲ್ಯ ಚಟ್ನಿ ಮಾಡಿಬಿಡ್ತೀನಿ. ದೋಸೆಗೆ ನೆನೆಸಿಕ್ಕಿದ್ದೆ, ರುಬ್ಬಿಕ್ಕಿದ್ದೆ ನೋಡಿ ದೋಸೆಗೆ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕಿದ್ದೆ ಅವಾಗೇನೆ. ಟ್ರೈಪ್ಯಾಡ್ ಇಲ್ವಲ್ಲ, ಅದಕ್ಕೆ ಎಲ್ಲ ಕೈಯಲ್ಲಿ ಹಿಡ್ಕೊಂಡೇ ಮಾಡಬೇಕು. ಅದಕ್ಕೋಸ್ಕರ ಕಡಲೆಬೇಳೆ ಏನೂ ಹಾಕಿಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಟೊಮಟೊ ಹಾಕ್ಕೊಳೋಣ. ನೋಡಿ ಫ್ರೆಂಡ್ಸ್, ಟೊಮಟೊ ಹಾಕ್ಕೊಂಡಿದ್ದೀನಿ. ಟೊಮಟೊಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಒಂಚೂರು. ದೋಸೆ ಹಾಕ್ಕೊತಾ ಇದ್ದೀನಿ. ನನಗೆ ಚಿಕ್ಕವಳಿಗೆ ಹಸಿವಾಗ್ತಾ ಇದೆಯಂತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗೈತೆ. ಆಲೂಗಡ್ಡೆ ಬೇಯಿಸಿ ಇಸ್ಕಿಕೊಂಡಿದ್ದು ಇದು ಹಾಕ್ಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಚಿಕ್ಕವಳಿಗೆ ಹೊಟ್ಟೆ ಹಸಿವಂತೆ, ಅವಳಿಗೆ ಸ್ವಲ್ಪ ಹಾಕ್ಕೊಟ್ಬಿಟ್ಟು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಇದು ಕೈಯಲ್ಲಿ ಹಿಡ್ಕೊಂಡು ಮಾಡೋಕ್ಕಾಗಲ್ಲ. ಹಾಂ ಫ್ರೆಂಡ್ಸ್, ಶೆಕೆಲಿ ದೋಸೆ ಚಟ್ನಿ ರೆಡಿ. ತಿಂದ್ಬಿಟ್ಟು ಆಮೇಲೆ ನೀರು ಮಜ್ಜಿಗೆ ಪಾನಕ ಎಲ್ಲ ಮಾಡ್ತೀನಿ. ಹೆಸರುಬೇಳೆ ನೆನೆಸಿಕ್ಕಿದ್ದೀನಿ, ಹೆಸರುಬೇಳೆ ನೆನಿಬೇಕು. ಅಷ್ಟೊತ್ತಿಗೆ ಸ್ವಲ್ಪ ನಾಷ್ಟ ತಿನ್ಕೊಂಬಿಡೋಣ. ಯಾಕಂದರೆ ಫಸ್ಟೇ ಗ್ಯಾಸ್ಟ್ರಿಕ್ಕು ಮೊನ್ನೆ ಎಲ್ಲ ತೋರಿಸ್ಕೊಂಡಿದ್ದೀನಿ, ಕ್ಲಿಯರ್ ಆಗಿದೆ. ಇವಾಗ ಅದಕ್ಕೆ ಮತ್ತೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ. ಟೈಮು 11 ಗಂಟೆ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ತಿಂದ್ಬಿಟ್ಟು 2 ದೋಸೆ, ಆಮೇಲೆ ನೀರು ಮಜ್ಜಿಗೆ ಪಾನಕ ರೆಡಿ ಮಾಡಿಬಿಟ್ಟು, ನಮ್ಮ ಯಜಮಾನ್ರು ಊರಿಗೆ ಹೋದರು, ಏನೋ ಕೆಲಸ ಇದೆ ಅಂತ. ಮಧ್ಯಾಹ್ನ ನೋಡೋಣ. ನಾನು ಮಕ್ಕಳೇ ಆದರೆ ಇದನ್ನೇ ತಿನ್ಕೊತೀರಿ, ಇಲ್ಲಾಂದರೆ ಏನಾನ ಅಡುಗೆ ಮಾಡಬೇಕು. ಇವಾಗ ದೋಸೆ ತಿಂದ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನಾಷ್ಟ ತಿಂದ್ಬಿಟ್ಟು ಸಿಗ್ತೀನಿ ಆಮೇಲೆ. ಫ್ರೆಂಡ್ಸ್, ನೀರು ಮಜ್ಜಿಗೆ, ಅಯ್ಯೋ ನೀರು ಮಜ್ಜಿಗೆ ಎಲ್ಲ ಪಾನಕ ಮತ್ತು ಹೆಸರುಬೇಳೆಗೆಲ್ಲ ರೆಡಿ ಮಾಡಿದ್ದೀನಿ. ನೀರು ಮಜ್ಜಿಗೆಗೆ ಮಾತ್ರ ಇವಾಗ ರೆಡಿ ಮಾಡಬೇಕು.
ಇದು ಪಾನಕಕ್ಕೆ ಹಣ್ಣು ಮತ್ತು ಬೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ. ಇಷ್ಟೊತ್ತು ಕರಗಿತ್ತು. ಇವಾಗ ಹಣ್ಣು ಮಿಕ್ಸಿಗೆ ಹಾಕ್ಕೋಬೋದು. ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಪಾನಕಕ್ಕೆ ಹಾಕೋದು ಕರ್ಬೂಜ. ಆಮೇಲೆ ಹೆಸ್ರುಬೇಳೆ ನೆನ್ಸಿಕ್ಕಿದ್ನಲ್ಲ, ಹೆಸ್ರುಬೇಳೆ, ಆಮೇಲೆ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಂಬೆಹಣ್ಣು ಪಾನಕಕ್ಕೆ ಹಾಕೋಕ್ಕೆ. ಇವಾಗ ಫಸ್ಟು ಹೆಸ್ರುಬೇಳೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಇದು ಹಾಕ್ಕೊಂಬಿಡ್ತೀನಿ ನೋಡಿ. ಇದೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ಇದನ್ನ ಒಗ್ಗರಣೆ ಮಾಡ್ಕೊತೀನಿ. ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ರೆ ಆಮೇಲೆ ಕರ್ಬೇವಿನ ಸೊಪ್ಪು, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಬಿಡೋಣ. ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಇದು ಕಾಯಿನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಸುಮ್ಮನೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನುಣ್ಣಗೆ ಮಾಡಬಾರ್ದು, ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಪಾನಕಕ್ಕೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತರ್ತರಿಯಾಗಿ, ನುಣ್ಣಕ್ಕಿಲ್ಲ, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇರೋಣ ಪಾನಕಕ್ಕೆ. ನುಣ್ಣಕ್ಕೆ ಮಾಡ್ಕೋಬಾರ್ದು, ಈ ಥರ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏಲಕ್ಕಿ ತಗೊಂಡಿದ್ದೀನಿ. ಇವಾಗ ಚೆಚ್ಕೊಂಡ್ಬಿಟ್ಟು ಒಂದೆರಡು ಮೂರು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಏಲಕ್ಕಿ ಜಜ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಘಮ ಘಮ ಅಂತ ಚೆನ್ನಾಗಿರುತ್ತೆ. ಇದಾಯಿತು. ಇವಾಗ ಇದಕ್ಕೆ ಹೆಸರುಬೇಳೆಗೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಹಂಗೆ ನೀರು ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು, ಮಜ್ಜಿಗೆನೂ ಅಷ್ಟೇ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಒಂದು ಫೋನ್ ಬಂದಿತ್ತು, ಫೋನಲ್ಲಿ ಮಾತಾಡೋದೇ ಸರೋಯ್ತು. ಅಷ್ಟೊತ್ತಿಗೆ ನಾನು ಇದು ಮಜ್ಜಿಗೆ ನೋಡಿ, ಸೌತೆಕಾಯಿ, ಸ್ವಲ್ಪ ಸೌತೆಕಾಯಿ ಮಜ್ಜಿಗೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಹೊಡ್ಕೊಂಡೆ ಸುಮ್ಮನೆ ಹಂಗೆ. ಅದು ತರ್ತರಿಯಾಗಾಯಿತು. ಇವಾಗ ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಮಜ್ಜಿಗೆಗೆ. ಇದಕ್ಕೆ ಹಾಕ್ಬಿಟ್ಟು ಫ್ರೆಂಡ್ಸ್, ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸ್ರುಬೇಳೆ ಎಲ್ಲ ರೆಡಿ ಆಯಿತು. ದೇವ್ರ ಮುಂದೆ ಅಲ್ಲಿಕ್ಕಕ್ಕೆ ಜಾಗ ಇಲ್ಲ, ಅದಕ್ಕೆ ಎಲ್ಲ ಮಾಡಿಬಿಟ್ಟು ಇಲ್ಲೇ ಕೆಳಗಡೆ ಇಕ್ಬಿಟ್ಟಿದ್ದೀನಿ ನೋಡಿ. ಪಾನಕ, ನೀರು ಮಜ್ಜಿಗೆ ಮತ್ತು ಹೆಸ್ರುಬೇಳೆ ಚಿಕ್ಕ ಚಿಕ್ಕದಾಗೆ ಇನ್ನು ಇಲ್ಲೇ ಇಕ್ಕೋದು ಯಾಕ ಅಂದ್ಬಿಟ್ಟು ಅಲ್ಲಿ ಇಕ್ಕಕ್ಕೆ ಜಾಗ ಇಲ್ಲ, ಅದಕ್ಕೆ ಎಲ್ಲ ಇಲ್ಲೇ ಇಕ್ಬಿಟ್ಟು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಇನ್ನು ಮಕ್ಕಳು ತಿಂತಾ ಇರ್ತಾರೆ. ಇನ್ನೇನು ಸಪ್ರೇಟಾಗಿ ಅಂದರೆ ಅಲ್ಲೇ ಇಕ್ಬಿಟ್ಟಿದ್ದೀನಿ. ಪೂಜೆ ಎಲ್ಲ ಆಯ್ತಲ್ಲ, ಅದಕ್ಕೆ ತಿನ್ನೋಕ್ಕೆ ಮುಂಚೆನೇ ಇನ್ನೂ ತಿಂದಿಲ್ಲಲ್ಲ, ಕುಡ್ದಿಲ್ಲ, ಅಲ್ಲೇ ದೇವ್ರಿಗೆ ಅಂತ ಕೆಳಗಡೆ ಇಕ್ಬಿಟ್ಟಿದ್ದೀನಿ. ಹಂಗೆ ಆಮೇಲೆ ಎತ್ಕೊಂಡು ಕುಡಿತಾ ಇರ್ತಾರೆ. ಇವಾಗ ಯಾರೂ ತಿನ್ನಲ್ಲ. ನಮ್ಮ ಯಜಮಾನ್ರು ಊರಿಗೆ ಹೋಗಿದಾರಲ್ಲ, ಬಂದು ಅವರು ಪಾನಕ ಕುಡಿಯಲ್ಲ, ಮಜ್ಜಿಗೆ ಮತ್ತು ಹೆಸರುಬೇಳೆ ತಿಂತಾರೆ. ಎಲ್ಲ ಆಯಿತು ಫ್ರೆಂಡ್ಸ್, ಊಟ ಎಲ್ಲ. ಇನ್ನು ಪಾನಕ ಹೆಸರುಬೇಳೆ ತಿಂದೇ ಹೊಟ್ಟೆ ತುಂಬಿಸ್ಕೊತಾರೆ. ಊಟ ಏನು ಕೇಳಲ್ಲ ಮಕ್ಕಳು. ಊಟ ಕೇಳಿದ್ರೂ ದೋಸೆ ಚಟ್ನಿನೇ ತಿಂತಾರೆ. ಸಾಯಂಕಾಲ ಏನಾನ ಅಡುಗೆ ಮಾಡಬೇಕು. ಓಕೆ ಫ್ರೆಂಡ್ಸ್, ನೀವೆಲ್ಲ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಹಬ್ಬದ ದಿನ? ನಮ್ಮ ಮನೇಲಂತೂ ಇದೇ ಬೆಳಗ್ಗೆ ದೋಸೆ ಚಟ್ನಿ ಪಲ್ಯ ಟಿಫನ್ಗೆ. ಇವಾಗ ಎಲ್ಲ ಆಯಿತು. ನೀವು ಯಾವ ಥರ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಸಾಯಂಕಾಲವರೆಗೂ ಏನೇನೆಲ್ಲ ನಡೆಯುತ್ತೋ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಸಾಯಂಕಾಲ ಸಿಗ್ತೀನಿ. ಫ್ರೆಂಡ್ಸ್, ಸಾಯಂಕಾಲ 6:30. ಇವಾಗ ದೋಸೆ ಇಟ್ಟಿದೆ, ಅನ್ನ ಸ್ವಲ್ಪ ಮಾಡಬೇಕು, ಆಮೇಲೆ ಸ್ವಲ್ಪ ಸಾರು ಮಾಡೋಣ ಅಂತ. ಬರೀ ಚಟ್ನಿನೇ ಇರೋದು. ಬೇಳೆಕಾಳು ಇಕ್ಕಿದ್ದೀನಿ, ಆಲೂಗಡ್ಡೆ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಟೊಮಟೊ ಎಲ್ಲ ಕೊಯ್ದುಕೊಂಡಿದ್ದೀನಿ. ಎಲ್ಲ ಹಾಕೋದು, ಹಂಗೆ ಬೇಯಿಸೋದು, ಒಗ್ಗರಣೆ ಮಾಡೋದು, ಚೆನ್ನಾಗಿರುತ್ತೆ ಸಾಂಬಾರು. ಅಲಸಂದ್ರಿ ಕಾಳು ತಗೊಂಡಿದ್ದೆ ಫ್ರೆಂಡ್ಸ್, ಅದು ಹಾಕಿ ಮಾಡೋಣ ಅಂದ್ಕೊಂಡೆ, ಅದೇನೋ ಚೆನ್ನಾಗಿ ಬೂದು ಬಂದ್ಬಿಟ್ಟಿದೆ. ಮೊನ್ನೆ ಸೊಪ್ಪು ಸಾರಲ್ಲಿ ಹಾಕಿ ಸ್ವಲ್ಪ ಮಾಡಿದ್ದೆ, ಆಮೇಲೆ ಅದು ಇವತ್ತು ನೋಡಿದ್ರೆ ಬಿಡಿಸ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿದ್ರೆ ಚೆನ್ನಾಗಿರೋದು. ಆದರೆ ಯಾಕೋ ಅದು ತುಂಬ ಬೂದು ಬಂದ್ಬಿಟ್ಟು ಸ್ಮೆಲ್ ಬಂದ್ಬಿಟ್ಟೈತೆ. ಕಾಳು ಬಿಡಿಸಿದ್ರೆ ಸ್ಮೆಲ್ ಸ್ಮೆಲ್ಲೇ, ಮತ್ತು ಹುಳನೂ ಅಷ್ಟೇ ಗೂಡು ಕಟ್ಬಿಟ್ಟಿದ್ದಾವೆ. ಅದಕ್ಕೆ ಬಿಸಾಕ್ಬಿಟ್ಟು ಬೇಳೆಕಾಳು ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾರು ಮಾಡೋಣ ಅಂತ ಎಲ್ಲ ಇಕ್ಕಿದ್ದೀನಿ. ಇನ್ನೇನು ಬೇಳೆಕಾಳು ಬೇಯ್ತಾವೆ, ಇವಾಗ ಆಲೂಗಡ್ಡೆ ಬದನೆಕಾಯಿ ಹಾಕಿ ಇಕ್ಬಿಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಾಂಬಾರೆಲ್ಲ ಆಯಿತು. ಯಾಕಂದರೆ ಎಲ್ಲೂ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಬೇಳೆ ಸಾರು ತರಕಾರಿ ಸಾಂಬಾರು ಯಾವಾಗೂ ಶೇರ್ ಮಾಡ್ಕೊಂಡಿರ್ತೀನಿ, ಯಾವಾಗೂ ಎಲ್ಲರೂ ಮಾಡಿರ್ತೀರ. ಸಾಂಬಾರೆಲ್ಲ ಆಯಿತು. ದೋಸೆ ಹಿಟ್ಟು ಸ್ವಲ್ಪ ಐತೆ, ಆಮೇಲೆ ಅನ್ನ ಸ್ವಲ್ಪ ಇಕ್ಕಿದ್ದೀನಿ. ಅನ್ನಕ್ಕೆ ಮುದ್ದೆ ಏನು ಮಾಡಲ್ಲ ಅಷ್ಟೇ ಫ್ರೆಂಡ್ಸ್. ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ ನನಗೆ. ಟೈಪ್ಯಾಡು ಹೊಸದು ಯಾವಾಗ ತೊಗೊತೀನೋ ಇಲ್ಲ ಊರಿಂದ ಯಾವಾಗ ಎತ್ಕೊಬರ್ತೀನೋ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ರು, ಎತ್ಕೊಬಾ ಅಂದರೆ ಮರ್ತುಬಿಟ್ಟು ಮತ್ತೆ ಬಂದವ್ರೆ. ಅದಕ್ಕೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮಕ್ಕಳೆಲ್ಲ ಆಚೆ ಆಟ ಆಡೋಕೆ ಹೋಗಿದ್ದಾರೆ. ಸಾಯಂಕಾಲ ಪೂಜೆ ಎಲ್ಲ ಮುಗೀತು. ನೀರು ಮಜ್ಜಿಗೆ ಪಾನಕ ಇನ್ನೂ ಇದೆ ಫ್ರೆಂಡ್ಸ್.
ಹೆಸರುಬೇಳೆ ಇದೆ, ಪಾನಕ ಸ್ವಲ್ಪ ಇದೆ, ಖಾಲಿ ಆಯಿತು. ನಮ್ಮ ಮಕ್ಕಳು ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಮಗು ಅವ್ರಿಗೆಲ್ಲನೂ ಕೊಟ್ಟಳು. ಮಜ್ಜಿಗೆನೂ ಅಷ್ಟೇ, ಎಲ್ಲ ಖಾಲಿ ಆಯಿತು. ಮಜ್ಜಿಗೆ ನಮ್ಮ ಯಜಮಾನ್ರಿಗೆ ಇಷ್ಟಿಕ್ಕಿದ್ದೀನಿ, ಎಲ್ಲ ಕುಡಿದು ಖಾಲಿ ಮಾಡಿದ್ರು. ಖಾಲಿ ಆದರೆ ಖುಷಿ ಫ್ರೆಂಡ್ಸ್, ಮಾಡಿನೂ ವೇಸ್ಟ್ ಆಗಬಾರ್ದು. ಖುಷಿ, ಮಕ್ಕಳು ಕುಡಿದ್ರೆ ಖುಷಿ ಅಷ್ಟೇ ಫ್ರೆಂಡ್ಸ್. ಇನ್ನು ಬಟ್ಟೆ ಐರನ್ ಮಾಡಬೇಕು. ಊಟ ಮಾಡಿಬಿಟ್ಟು ಬಟ್ಟೆ ಐರನ್ ಇಲ್ಲ, ಇಲ್ಲಿ ಇವಾಗೇ ಮಾಡಿಬಿಡ್ತೀನಿ ಬಟ್ಟೆ ಐರನ್ನು. ಅದಕ್ಕೆ ನಮ್ಮ ಯಜಮಾನ್ರು ಬೆಳಗ್ಗೆಗೆ ಕೆಲ್ಸಕ್ಕೆ ಹೋಗಬೇಕು ನಾಳೆಯಿಂದ, ಅದಕ್ಕೆ ಬಟ್ಟೆ ಐರನ್ ಮಾಡಿಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಎಲ್ಲ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ friends. Okay friends, bye bye, next ವಿಡಿಯೋದಲ್ಲಿ ಸಿಗ್ತೀನಿ.